ಯಾರಾಗ್ತಾರೆ A I ಅಂದ್ರೆ AtmanirbHER Investor ಮತ್ತೆ ನಿಮ್ಗಾಗಿ ಇಲ್ಲಿದೆ. ಇದೊಂದು ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಆಗಿದ್ದು, ಇದರಲ್ಲಿ ನಾವು ಪಬ್ಲಿಕ್ನಿಂದ ಎರಡು ಜನರ ಜೋಡಿ ಆಯ್ಕೆ ಮಾಡ್ತೀವಿ. ಆ ನಂತರ ಅವರಿಗೆ ಈ A I balloon ಕೊಡ್ತೀವಿ. ಅವರಲ್ಲಿ ಬಹಳ ಸರಳವಾದ ಪ್ರಶ್ನೆಗಳನ್ನು ಕೇಳ್ತೀವಿ ಮತ್ತು ಪ್ರಶ್ನೆಗಳು ಮುಗಿದ ನಂತರ ಸರಿಯಾದ ಉತ್ತರ ಯಾರು ಕೊಡ್ತಾರೋ ಅವರಿಗೆ ಈ A I balloon ಅನ್ನ ಪಾಪಪ್ ಮಾಡುವ ಅವಕಾಶ ಸಿಗುತ್ತೆ. ಬನ್ನಿ ಶುರು ಮಾಡೋಣ. ಗೈಸ್, ಇಲ್ಲಿ ನಮ್ಮ ಜೊತೆಗೆ ತಂದೆ ಮತ್ತು ಮಗಳ ಬಹಳ ಸುಂದರವಾದ ಜೋಡಿ ಇದೆ. ಈಗ ನಿಮ್ಗೆ ಮೊದಲ ಪ್ರಶ್ನೆ ಅಂದ್ರೆ ನಿಮ್ಮಿಬ್ರಲ್ಲಿ ಯಾರ ಡೈಲಾಗ್ ನಡಿಬಹುದು?
ನಂದು.
ಈ ರೌಂಡ್ನಲ್ಲಿ ರಿಯಾ ಗೆಲ್ತಾರೆ. ರಿಯಾ, ನೀವು ಬಲೂನ್ ಪಾಪಪ್ ಮಾಡ್ಬೋದು. ಸರಿ, ಹಾಗಾದ್ರೆ ಈಗ ಹೋಗೋಣ ಎರಡನೇ ಪ್ರಶ್ನೆಗೆ. ನಿಮ್ಮಿಬ್ರಲ್ಲಿ ಯಾರು ಡಿಲೇ ಮಾಡ್ತಾರೆ ಪೇಮೆಂಟ್ನಲ್ಲಿ ಮತ್ತೆ ಯಾರು ಪೆನಾಲ್ಟಿ ತುಂಬ್ತಾರೆ? ಅಪ್ಪ ಯಾವಾಗ್ಲೂ ಮರ್ತು ಬಿಡ್ತಾರೆ, ಮತ್ತೆ ನಾನು ಮತ್ತೆ ಅಮ್ಮ ನೆನಪಿಸ್ಬೇಕು.
ಮತ್ತೆ ರಿಯಾ ಇದರಲ್ಲಿ ಬಹಳ ಜಾಣೆ.
ಸೋ ಸ್ವೀಟ್ ರಿಯಾ, ಈ ರೌಂಡಲ್ಲಿ ಕೂಡ ನೀವೇ ಗೆದ್ದಿದ್ದೀರಿ. Please pop the balloon. ಅರೆ, ಇದೇನು? ಇನ್ನೊಂದು ಪ್ರಶ್ನೆ, ನಿಮ್ಮಿಬ್ರಲ್ಲಿ ಯಾರು ಯಾವುದೇ ಮುಖ್ಯವಾದ ಕೆಲಸ ಇದ್ರೂ ಪ್ರಿಪರೇಷನ್ ಸಿದ್ಧತೆ ಯಾರು ಮೊದಲು ಮಾಡ್ತಾರೆ?
ಅಫ್ಕೋರ್ಸ್ ನನ್ನ ಮಗಳು. ಪ್ರ ಪ್ರತಿಯೊಂದು ವಿಷಯದ ಡೀಟೇಲಿಂಗ್ ಇರುತ್ತೆ.
ಸೋ ಸ್ವೀಟ್ ರಿಯಾ, ನೀವು ಈ ರೌಂಡ್ ಕೂಡ ಗೆದ್ದಿದ್ದೀರಿ. ಅದ್ಭುತ, ಮೂರರಲ್ಲೂ ಗೆದ್ದಿದ್ದೀರಿ. ಅಭಿನಂದನೆಗಳು. ಬಲೂನ್ ಪಾಪ್ ಮಾಡಿ. Wow, AtmanirbHER investor. Correct. ಬಹುಶಃ ನೀವು ಮ್ಯೂಚುವಲ್ ಫಂಡ್, ಸ್ಟಾಕ್ಸ್ ಮತ್ತು ಬಾಂಡ್ಸ್ನಲ್ಲಿ ಇನ್ವೆಸ್ಟ್ ಕೂಡ ಮಾಡ್ತೀರಿ, ರೈಟ್? ಅಪ್ಪನಿಗೆ ಸಮಯನೇ ಸಿಗಲ್ಲ. ಅಪ್ಪನ ಸಮಯ ಯಾಕೆ ಬೇಕು? ನೀವು ಸ್ವತಃ ಮಾಡ್ಬೋದು. ಮಹಿಳೆಯರು ಇನ್ನು ಹಿಂದೆ ಬೀಳಲ್ಲ, AtmanirbHER Investor ಆಗ್ತಾರೆ. ಯಾಕೆಂದ್ರೆ ನಿಮ್ಮಲ್ಲಿ AtmanirbHER Investor ಆಗುವ ಎಲ್ಲ ಗುಣಗಳಿವೆ, ರೈಟ್?
ಹ್ಮ್.
ರೈಟ್. ನಮ್ಮ ದೇಶದಲ್ಲಿ ಇಪ್ಪತ್ತು ಶೇಕಡ ಡಿಮ್ಯಾಟ್ ಅಕೌಂಟ್ ಹೋಲ್ಡರ್ಸ್ ಇಂದು ಮಹಿಳೆಯರು. ಹಾಗಾಗಿ ನೀವು ಕೂಡ A I ಅಂದ್ರೆ AtmanirbHER Investor ಆಗಬಯಸ್ತೀರಾ?